ಮಹಿಳೆಯನ್ನ ಕೊಂದು ಶಿವಗಂಗೆ ಬೆಟ್ಟದಲ್ಲಿ ಚಿರತೆ ನಾಪತ್ತೆಯಾಗಿತ್ತು. ರ್ಯಾಪಿಡ್ ರೆಸ್ಕ್ಯೂ ಟೀಂನಿಂದ ಚಿರತೆ ಚಲನವಲನಗಳ ದೃಶ್ಯವನ್ನ ಸೆರೆ ಹಿಡಿಯಲಾಗಿದ್ದು, ಡ್ರೋನ್ ಮೂಲಕ ಬೆಟ್ಟದ ಬಂಡೆಯ ಮೇಲೆ ಚಿರತೆ ಕುಳಿತಿರುವ ದೃಶ್ಯ ಲಭ್ಯವಾಗಿದೆ. ಒಂದು ವ್ಯಕ್ತಿ ಅಥವಾ ಪ್ರಾಣಿ ಮೇಲೆ ಚಿರತೆ ದಾಳಿ ಮಾಡಿದ್ರೆ ಒಂದು ವಾರ ಊಟ ಇಲ್ಲದೆ ರೆಸ್ಟ್ ಮಾಡುವ ಪ್ರಾಣಿ ಚಿರತೆಯಾಗಿದ್ದು, ಈಗಾಗಲೇ ಶಿವಗಂಗೆ ಬೆಟ್ಟದ ಸುತ್ತಮುತ್ತ 8 ಬೋನ್ ಇಟ್ಟು ಚಿರತೆ ಸೆರೆಗೆ ಹಗಲು ರಾತ್ರಿ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಸ್ಥಳೀಯರ ಪ್ರಕಾರ ಶಿವಗಂಗೆ ಸುತ್ತಮುತ್ತ ಸಾಕಷ್ಟು ಚಿರತೆ ಇರುವ ಆತಂಕ, ನರಭಕ್ಷಕ ಚಿರತೆ ಸೆರೆಗೆ ಅರಣ್ಯ ಸಿಬ್ಬಂದಿಗಳು ಹರಸಾಹಸವನ್ನು ಪಡುವಂತಾಗಿದೆ. ಮಹಿಳೆಯನ್ನ ಕೊಂದು ಶಿವಗಂಗೆ ಬೆಟ್ಟದಲ್ಲಿ ಚಿರತೆ ನಾಪತ್ತೆಯಾಗಿತ್ತು. ರ್ಯಾಪಿಡ್ ರೆಸ್ಕ್ಯೂ ಟೀಂನಿಂದ ಚಿರತೆ ಚಲನವಲನಗಳ ದೃಶ್ಯವನ್ನ ಸೆರೆ ಹಿಡಿಯಲಾಗಿದ್ದು, ಡ್ರೋನ್ ಮೂಲಕ ಬೆಟ್ಟದ ಬಂಡೆಯ ಮೇಲೆ ಚಿರತೆ ಕುಳಿತಿರುವ ದೃಶ್ಯ ಲಭ್ಯವಾಗಿದೆ. ಒಂದು ವ್ಯಕ್ತಿ ಅಥವಾ ಪ್ರಾಣಿ ಮೇಲೆ ಚಿರತೆ ದಾಳಿ ಮಾಡಿದ್ರೆ ಒಂದು ವಾರ ಊಟ ಇಲ್ಲದೆ ರೆಸ್ಟ್ ಮಾಡುವ ಪ್ರಾಣಿ ಚಿರತೆಯಾಗಿದ್ದು, ಈಗಾಗಲೇ ಶಿವಗಂಗೆ ಬೆಟ್ಟದ ಸುತ್ತಮುತ್ತ 8 ಬೋನ್ ಇಟ್ಟು ಚಿರತೆ ಸೆರೆಗೆ ಹಗಲು ರಾತ್ರಿ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಸ್ಥಳೀಯರ ಪ್ರಕಾರ ಶಿವಗಂಗೆ ಸುತ್ತಮುತ್ತ ಸಾಕಷ್ಟು ಚಿರತೆ ಇರುವ ಆತಂಕ, ನರಭಕ್ಷಕ ಚಿರತೆ ಸೆರೆಗೆ ಅರಣ್ಯ ಸಿಬ್ಬಂದಿಗಳು ಹರಸಾಹಸವನ್ನು ಪಡುವಂತಾಗಿದೆ. ಮಹಿಳೆಯನ್ನ ಕೊಂದು ಶಿವಗಂಗೆ ಬೆಟ್ಟದಲ್ಲಿ ಚಿರತೆ ನಾಪತ್ತೆಯಾಗಿತ್ತು. ರ್ಯಾಪಿಡ್ ರೆಸ್ಕ್ಯೂ ಟೀಂನಿಂದ ಚಿರತೆ ಚಲನವಲನಗಳ ದೃಶ್ಯವನ್ನ ಸೆರೆ ಹಿಡಿಯಲಾಗಿದ್ದು, ಡ್ರೋನ್ ಮೂಲಕ ಬೆಟ್ಟದ ಬಂಡೆಯ ಮೇಲೆ ಚಿರತೆ ಕುಳಿತಿರುವ ದೃಶ್ಯ ಲಭ್ಯವಾಗಿದೆ. ಒಂದು ವ್ಯಕ್ತಿ ಅಥವಾ ಪ್ರಾಣಿ ಮೇಲೆ ಚಿರತೆ ದಾಳಿ ಮಾಡಿದ್ರೆ ಒಂದು ವಾರ ಊಟ ಇಲ್ಲದೆ ರೆಸ್ಟ್ ಮಾಡುವ ಪ್ರಾಣಿ ಚಿರತೆಯಾಗಿದ್ದು, ಈಗಾಗಲೇ ಶಿವಗಂಗೆ ಬೆಟ್ಟದ ಸುತ್ತಮುತ್ತ 8 ಬೋನ್ ಇಟ್ಟು ಚಿರತೆ ಸೆರೆಗೆ ಹಗಲು ರಾತ್ರಿ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಸ್ಥಳೀಯರ ಪ್ರಕಾರ ಶಿವಗಂಗೆ ಸುತ್ತಮುತ್ತ ಸಾಕಷ್ಟು ಚಿರತೆ ಇರುವ ಆತಂಕ, ನರಭಕ್ಷಕ ಚಿರತೆ ಸೆರೆಗೆ ಅರಣ್ಯ ಸಿಬ್ಬಂದಿಗಳು ಹರಸಾಹಸವನ್ನು ಪಡುವಂತಾಗಿದೆ. ಮಹಿಳೆಯನ್ನ ಕೊಂದು ಶಿವಗಂಗೆ ಬೆಟ್ಟದಲ್ಲಿ ಚಿರತೆ ನಾಪತ್ತೆಯಾಗಿತ್ತು. ರ್ಯಾಪಿಡ್ ರೆಸ್ಕ್ಯೂ ಟೀಂನಿಂದ ಚಿರತೆ ಚಲನವಲನಗಳ ದೃಶ್ಯವನ್ನ ಸೆರೆ ಹಿಡಿಯಲಾಗಿದ್ದು, ಡ್ರೋನ್ ಮೂಲಕ ಬೆಟ್ಟದ ಬಂಡೆಯ ಮೇಲೆ ಚಿರತೆ ಕುಳಿತಿರುವ ದೃಶ್ಯ ಲಭ್ಯವಾಗಿದೆ. ಒಂದು ವ್ಯಕ್ತಿ ಅಥವಾ ಪ್ರಾಣಿ ಮೇಲೆ ಚಿರತೆ ದಾಳಿ ಮಾಡಿದ್ರೆ ಒಂದು ವಾರ ಊಟ ಇಲ್ಲದೆ ರೆಸ್ಟ್ ಮಾಡುವ ಪ್ರಾಣಿ ಚಿರತೆಯಾಗಿದ್ದು, ಈಗಾಗಲೇ ಶಿವಗಂಗೆ ಬೆಟ್ಟದ ಸುತ್ತಮುತ್ತ 8 ಬೋನ್ ಇಟ್ಟು ಚಿರತೆ ಸೆರೆಗೆ ಹಗಲು ರಾತ್ರಿ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಸ್ಥಳೀಯರ ಪ್ರಕಾರ ಶಿವಗಂಗೆ ಸುತ್ತಮುತ್ತ ಸಾಕಷ್ಟು ಚಿರತೆ ಇರುವ ಆತಂಕ, ನರಭಕ್ಷಕ ಚಿರತೆ ಸೆರೆಗೆ ಅರಣ್ಯ ಸಿಬ್ಬಂದಿಗಳು ಹರಸಾಹಸವನ್ನು ಪಡುವಂತಾಗಿದೆ. ಮಹಿಳೆಯನ್ನ ಕೊಂದು ಶಿವಗಂಗೆ ಬೆಟ್ಟದಲ್ಲಿ ಚಿರತೆ ನಾಪತ್ತೆಯಾಗಿತ್ತು. ರ್ಯಾಪಿಡ್ ರೆಸ್ಕ್ಯೂ ಟೀಂನಿಂದ ಚಿರತೆ ಚಲನವಲನಗಳ ದೃಶ್ಯವನ್ನ ಸೆರೆ ಹಿಡಿಯಲಾಗಿದ್ದು, ಡ್ರೋನ್ ಮೂಲಕ ಬೆಟ್ಟದ ಬಂಡೆಯ ಮೇಲೆ ಚಿರತೆ ಕುಳಿತಿರುವ ದೃಶ್ಯ ಲಭ್ಯವಾಗಿದೆ. ಒಂದು ವ್ಯಕ್ತಿ ಅಥವಾ ಪ್ರಾಣಿ ಮೇಲೆ ಚಿರತೆ ದಾಳಿ ಮಾಡಿದ್ರೆ ಒಂದು ವಾರ ಊಟ ಇಲ್ಲದೆ ರೆಸ್ಟ್ ಮಾಡುವ ಪ್ರಾಣಿ ಚಿರತೆಯಾಗಿದ್ದು, ಈಗಾಗಲೇ ಶಿವಗಂಗೆ ಬೆಟ್ಟದ ಸುತ್ತಮುತ್ತ 8 ಬೋನ್ ಇಟ್ಟು ಚಿರತೆ ಸೆರೆಗೆ ಹಗಲು ರಾತ್ರಿ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಸ್ಥಳೀಯರ ಪ್ರಕಾರ ಶಿವಗಂಗೆ ಸುತ್ತಮುತ್ತ ಸಾಕಷ್ಟು ಚಿರತೆ ಇರುವ ಆತಂಕ, ನರಭಕ್ಷಕ ಚಿರತೆ ಸೆರೆಗೆ ಅರಣ್ಯ ಸಿಬ್ಬಂದಿಗಳು ಹರಸಾಹಸವನ್ನು ಪಡುವಂತಾಗಿದೆ.
ಮಹಿಳೆಯನ್ನ ಕೊಂದು ಶಿವಗಂಗೆ ಬೆಟ್ಟದಲ್ಲಿ ಚಿರತೆ ನಾಪತ್ತೆಯಾಗಿತ್ತು. ರ್ಯಾಪಿಡ್ ರೆಸ್ಕ್ಯೂ ಟೀಂನಿಂದ ಚಿರತೆ ಚಲನವಲನಗಳ ದೃಶ್ಯವನ್ನ ಸೆರೆ ಹಿಡಿಯಲಾಗಿದ್ದು, ಡ್ರೋನ್ ಮೂಲಕ ಬೆಟ್ಟದ ಬಂಡೆಯ ಮೇಲೆ ಚಿರತೆ ಕುಳಿತಿರುವ ದೃಶ್ಯ ಲಭ್ಯವಾಗಿದೆ. ಒಂದು ವ್ಯಕ್ತಿ ಅಥವಾ ಪ್ರಾಣಿ ಮೇಲೆ ಚಿರತೆ ದಾಳಿ ಮಾಡಿದ್ರೆ ಒಂದು ವಾರ ಊಟ ಇಲ್ಲದೆ ರೆಸ್ಟ್ ಮಾಡುವ ಪ್ರಾಣಿ ಚಿರತೆಯಾಗಿದ್ದು, ಈಗಾಗಲೇ ಶಿವಗಂಗೆ ಬೆಟ್ಟದ ಸುತ್ತಮುತ್ತ 8 ಬೋನ್ ಇಟ್ಟು ಚಿರತೆ ಸೆರೆಗೆ ಹಗಲು ರಾತ್ರಿ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಸ್ಥಳೀಯರ ಪ್ರಕಾರ ಶಿವಗಂಗೆ ಸುತ್ತಮುತ್ತ ಸಾಕಷ್ಟು ಚಿರತೆ ಇರುವ ಆತಂಕ, ನರಭಕ್ಷಕ ಚಿರತೆ ಸೆರೆಗೆ ಅರಣ್ಯ ಸಿಬ್ಬಂದಿಗಳು ಹರಸಾಹಸವನ್ನು ಪಡುವಂತಾಗಿದೆ. ಮಹಿಳೆಯನ್ನ ಕೊಂದು ಶಿವಗಂಗೆ ಬೆಟ್ಟದಲ್ಲಿ ಚಿರತೆ ನಾಪತ್ತೆಯಾಗಿತ್ತು. ರ್ಯಾಪಿಡ್ ರೆಸ್ಕ್ಯೂ ಟೀಂನಿಂದ ಚಿರತೆ ಚಲನವಲನಗಳ ದೃಶ್ಯವನ್ನ ಸೆರೆ ಹಿಡಿಯಲಾಗಿದ್ದು, ಡ್ರೋನ್ ಮೂಲಕ ಬೆಟ್ಟದ ಬಂಡೆಯ ಮೇಲೆ ಚಿರತೆ ಕುಳಿತಿರುವ ದೃಶ್ಯ ಲಭ್ಯವಾಗಿದೆ. ಒಂದು ವ್ಯಕ್ತಿ ಅಥವಾ ಪ್ರಾಣಿ ಮೇಲೆ ಚಿರತೆ ದಾಳಿ ಮಾಡಿದ್ರೆ ಒಂದು ವಾರ ಊಟ ಇಲ್ಲದೆ ರೆಸ್ಟ್ ಮಾಡುವ ಪ್ರಾಣಿ ಚಿರತೆಯಾಗಿದ್ದು, ಈಗಾಗಲೇ ಶಿವಗಂಗೆ ಬೆಟ್ಟದ ಸುತ್ತಮುತ್ತ 8 ಬೋನ್ ಇಟ್ಟು ಚಿರತೆ ಸೆರೆಗೆ ಹಗಲು ರಾತ್ರಿ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಸ್ಥಳೀಯರ ಪ್ರಕಾರ ಶಿವಗಂಗೆ ಸುತ್ತಮುತ್ತ ಸಾಕಷ್ಟು ಚಿರತೆ ಇರುವ ಆತಂಕ, ನರಭಕ್ಷಕ ಚಿರತೆ ಸೆರೆಗೆ ಅರಣ್ಯ ಸಿಬ್ಬಂದಿಗಳು ಹರಸಾಹಸವನ್ನು ಪಡುವಂತಾಗಿದೆ.